Hi friends, welcome to my channel. Uttara Karnataka recipe ನೋಡಾಕತ್ತಂತ ಎಲ್ಲ ನನ್ನ ಅಕ್ಕ ತಂಗಿಯರಿಗೂ ನಿಮ್ಮ ಮನೆ ಮಗಳಾದ ಲಕ್ಷ್ಮಿ ಆರ್ ಮಾಡುವ ನಮಸ್ಕಾರಗಳು ಫ್ರೆಂಡ್ಸ್. ಇವತ್ತಿನ ರೆಸಿಪಿ ಏನು ತೊಗೊಂಬಂದಿನಿ ಅಂದ್ರೆ ಮಕ್ಕಳಿಗೆ ಇಷ್ಟವಾಗುವಂಥ ಬೀಟ್ರೋಟ್ ಪರೋಟ ಮಾಡೋದು ಹೇಳ್ಕೊಡ್ತೀನಿ, ನೋಡ್ಕೊಂಬನ್ನಿ ಫ್ರೆಂಡ್ಸ್. ನೋಡ್ರಿ, ಇಂಗ್ರೀಡಿಯೆಂಟ್ಸ್: ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಗೋಧಿ ಹಿಟ್ಟು ಸೋಸ್ಬಿಟ್ಟು ಕ್ಲೀನ್ ಮಾಡಿ ಇಟ್ಕೊಂಡಿನಿ. ಗೋಧಿ ಹಿಟ್ಟು, ಕೊತ್ತಂಬರಿ, ಪುದೀನ, ಹಸಿಮೆಣಸಿನ್ಕಾಯಿ. ಈಗ ರೀ ಬೀಟ್ರೋಟು ತುರಿದ್ಬಿಟ್ಟು ಇಟ್ಕೊಂಡಿನಿ. ಇವಾಗ ಕಟ್ ಮಾಡ್ಕೊಳ ಬನ್ನಿ. ನೋಡ್ರಿ, ಬೀಟ್ರೋಟು ತುರಿದೀನಿ, ಮೇಗಿಂದೆಲ್ಲ ಸಪ್ಪಿ ಕ್ಲೀನಾಗಿ ತುರಿದಿಟ್ಟಿದ್ದೀನಿ. ಇವಾಗ ಕಟ್ ಮಾಡಿಕೊಂಡು ಮಿಕ್ಸಿ ಹಾಕೋಣ. ಈ ರೀತಿ ಮಾಡ್ಕೋರಿ, ಕಟ್ ಮಾಡ್ಕೋರಿ. ಪೇಸ್ಟ್ ಮಾಡೋಣ ಸಣ್ಣದಾಗಿ. ಮಕ್ಕಳಿಗೆ ಬೆಳಗ್ಗೆ ಏನು ಟಿಫಿನ್ ಕಟ್ಟಬೇಕು, ಬೆಳಗ್ಗೆ ಏನು ನಾಷ್ಟ ಮಾಡ್ಬೇಕಂದ್ರೆ ಬೀಟ್ರೋಟು ಆರೋಗ್ಯಕ್ಕೆ ಒಳ್ಳೇದಲ್ರಿ. ಹಾಗಾಗಿ ಬೀಟ್ರೋಟ್ ಪರೋಟ ಮಾಡಿಕೊಡ್ರಿ, ಮಸ್ತ್ನಾಗೆ ಆಗ್ತದೆ ನೋಡ್ರಿ. ಬ್ಲಡ್ ಕಮ್ಮಿ ಇದ್ರೆ ಜಾಸ್ತಿ ಬ್ಲಡ್ನು ಆಗ್ತದ್ರಿ ಇದರಿಂದ ರಕ್ತ. ಮಕ್ಕಳಿಗೆ ತುಂಬಾ ಆರೋಗ್ಯಕ್ಕೆ ಒಳ್ಳೇದು ನೋಡ್ರಿ, ದೊಡ್ಡವ್ರಿಗೆ ಸಣ್ಣವ್ರಿಗೆ ಎಲ್ಲರಿಗೂ ಒಳ್ಳೇದಿದು. ಹಾಗೇನೂ ತಿನ್ಬೋದು ಫ್ರೆಂಡ್ಸು. ನೋಡ್ರಿ, ನಾನು ಒಂದು 5ರಿಂದ 7 ಬೇರೆ 8 ಹಾಕ್ತಿರ್ಬೇಕು ಪರೋಟ, ಅಷ್ಟು ತೊಗೊಂಡಿನಲ್ಲ. ಇದಕ್ಕೆ ಒಂದು ಬೀಟ್ರೋಟು ನಮ್ಮ ಚಿಕ್ಕವು ಅವ, ಸಣ್ಣ ಸಣ್ಣ ಅವ್ರಿ, ನಾನು ಒಂದು ಪೂರ್ತಿ ಹಾಕ್ತೀನಿ. ನೋಡ್ರಿ, ಬೀಟ್ರೋಟ್ ಒಂದು ಸಣ್ಣದು ತೊಗೊಂಡಿ ನೋಡ್ರಿ ನಾನು. ನೀವು ನೋಡಿ ಬಿಟ್ಟು ಹಾಕೋರಿ. ನೀವು ಹಿಟ್ಟು ಎಷ್ಟು ತೊಗೊಂಡ್ರಿ ಅಂದ್ರೆ ಅಷ್ಟು ಬೀಟ್ರೋಟ್ ಹೆಚ್ಚಿಗೆ ಮಾಡ್ಕೋರಿ. ಇದಕ್ಕೆ ನೋಡ್ರಿ, ನೀವು ಖಾರ ತಿಂತಿದ್ರೆ ಅಂದ್ರೆ ಒಂದೇ ಎರಡು ಹಾಕೋರಿ ಮೆಣಸಿಕಾಯಿ. ನಾನು 3 ಮೆಣಸಿಕಾಯಿ ತೊಗೊಂಡಿ ನೋಡ್ರಿ. ಖಾರ ಹಾಕ್ಲಿ, ಟೇಸ್ಟ್ ಚೆನ್ನಾಗಿ ಆಗ್ತದ. ಪುದೀನ ಸೊಪ್ಪು ಹಾಕ್ತೀನಿ ರೀ, ಕೊತ್ತಂಬರಿ ಹಾಕ್ತೀನಿ, ಸ್ವಲ್ಪ ಶುಂಠಿ ಪೇಸ್ಟ್ ಹಾಕ್ರಿ. ಶುಂಠಿ ಇದ್ರೆ ಶುಂಠಿ ಹಾಕ್ರಿ, ಇಲ್ಲಾಂದ್ರೆ ಪೇಸ್ಟ್ ಇದ್ರೆ ಪೇಸ್ಟ್ ಹಾಕ್ರಿ. ಇವಾಗ ನೋಡ್ರಿ, ಸ್ವಲ್ಪ ಜೀರಿಗೆ ಹಾಕೋಣ, ಸ್ವಲ್ಪ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಇದ್ರೊಳಗರ ಹಾಕಿ ರುಬ್ಕೋರಿ, ಇಲ್ಲಾಂದ್ರೆ ಅದ್ರಾಗರ ಹಾಕಿ ರುಬ್ಕೋರಿ. ನಾ ಇದ್ರಾಗೆ ಹಾಕಿ ರುಬ್ಬಿ ಬಿಡ್ತೀನಿ. ಸ್ವಲ್ಪ ಶುಂಠಿ ಪೇಸ್ಟ್ ಆದ್ರಿ ನಂದು, ಆಮೇಲೆ ಹಿಟ್ಟಿನಾಗ ಹಾಕೋತೀನಿ. ಈಗ ನೋಡ್ರಿ, ಪೇಸ್ಟ್ ಈ ರೀತಿ ರುಬ್ಕೊಂಡಿವಿ. ಈಗ ಇದ್ರೊಳಗೆ ಹಾಕೋಣ. ನಿಮ್ಮ ಕ್ವಾಂಟಿಟಿ ನೋಡ್ಕೊಂಡು ನೀವು ಹಿಟ್ಟು ತಗೋರಿ. ನಾನು 7-8 ಚಪಾತಿ ಆಗಷ್ಟು ತೊಗೊಂಡಿನಿ, ಪರೋಟ ಆಗಷ್ಟು. ನೋಡಿ ನೋಡಿ ಹಾಕೋಕೆ ಬರ್ತೈತಿ. ಈಗ ನೋಡ್ರಿ, ಇದು ರುಬ್ಬಿದ್ದೆಲ್ಲ ಮಿಶ್ರಣ ಇದ್ರೊಳಗೆ ಹಾಕೊಂಬಿಡ. ಈ ರೀತಿ ಸಣ್ಣದಾಗಿ ರುಬ್ಕೊಂಬಿಡ್ರಿ, ಚೆನ್ನಾಗಿ ಹಿಟ್ಟು ಆಗ್ತದೆ. ನಾವು ತುರಿದ್ಬಿಟ್ಟು ಫ್ರೈ ಮಾಡಿ ಹಾಕೋದ್ರಲ್ಲಿಂದ ಅದು ಚೆನ್ನಾಗಿ ಆಗಲ್ರಿ, ಅದ್ರೊಳಗೆ ಏನೂ ಉಳಿಯೋದಿಲ್ಲ ಪೌಷ್ಟಿಕಾಂಶ. ಹೀಗೇನೆ ಹಸಿದೇನೆ ನಾವು ಹಾಕಿ ನಾದ್ಬಿಟ್ಟು ಮಾಡಬೇಕು, ಟೇಸ್ಟ್ನೂ ಚೆನ್ನಾಗಿರ್ತದೆ, ಅದು ಇದ್ರೂ ಚೆನ್ನಾಗಿ ಆಗ್ತದೆ.
ಈಗ ಏನಂದ್ರೆ ಇದನ್ನು ಸ್ವಲ್ಪ ನೀರು ಹಾಕಿ ಇದನ್ನು ಸ್ವಲ್ಪ ಇದು ಮಾಡ್ಕೊಂಡು ಹಾಕೊಂಡ್ಬಿಡಮ್ರಿ. ಆಮ್ಯಾಗ ಈಗೇನು ಬೇಡ, ಮೊದಲು ಹಿಟ್ಟು ಕಲಸೋಣ. ಚಪಾತಿ ಹಿಟ್ಟಿಗೆ ಹೆಂಗೆ ಕಲಿಸ್ತೀರಿ ಹಂಗೆ ಕಲ್ಸ್ಕೊಂಬಿಡೋದು. ಇದು ಹೊಟ್ಟು ನೋಡಿ ಹಾಕೋಣ ನೋಡ್ರಿ ಫ್ರೆಂಡ್ಸ್, ಈ ರೀತಿ ಕಲ್ಸ್ಕೋಬೇಕು ನೋಡ್ರಿ. ನೋಡ್ರಿ ಈಗ ಈ ರೀತಿ ಕಲ್ಸ್ಕೋರಿ. ಮಸ್ತ್ನಾಗೆ ಪರೋಟ ಮಾಡೋಣ. 15 ನಿಮಿಷ ಬಿಟ್ಟು ಮಾಡೋಣ, ಮುಚ್ಚಿಡೋಣ. ಇದು ಕೊಟ್ಟ ನೀರು ಹಚ್ಬಾರ್ದು ನೋಡ್ರಿ. ರುಬ್ಬಿರುವಂಥ ಮಿಶ್ರಣದಲ್ಲೇ ನಾದಿಟ್ಬಿಡ್ಬೇಕು, ಹಿಟ್ಟು ಕಲಸಿಡ್ಬೇಕು. ಈಗ ನೋಡ್ರಿ 20 ನಿಮಿಷ ಆಯಿತು. ಇವಾಗ ಮಾಡೋಣ ಪರೋಟ. ನೋಡ್ರಿ ಹಿಟ್ಟು ಎಷ್ಟು ಸ್ಮೂತ್ ನೆಂದದ. ಒಂದು 20 ನಿಮಿಷ ಬಿಡ್ರಿ. ಟೈಮ್ ಇರಲಿಲ್ಲ ಅಂದ್ರೆ 10 ನಿಮಿಷ ಆದರೂ ಬಿಟ್ಟು ಮಾಡ್ಕೋಬೇಕು ನೋಡ್ರಿ. ನಾ 20 ನಿಮಿಷ ಬಿಟ್ಟಿನಿ. ಇನ್ನೊಂದು ಸ್ವಲ್ಪ ಮಿದ್ಕೋರಿ. ಮಸ್ತ್ನಾಗೆ ಚೆನ್ನಾಗಿ ಹಿಟ್ಟು ನೆನಿತಂದ್ರೆ ಭಾಳ ಚಂದ ಆತಾವ ನೋಡ್ರಿ. ಸ್ವಲ್ಪ ಎಣ್ಣೆ ಹಚ್ಚಿ ಮಿದ್ಕೋಣ. ಇದು ಒಂದು 3 ಜನಕ್ಕೆ ಆಗಷ್ಟು ಮಾಡ್ಕೊಂಡಿನ್ರಿ ಹಿಟ್ಟು. ನೀವು ಕ್ವಾಂಟಿಟಿ ನೋಡ್ಕೊಂಡು ಮಾಡಿರಿ. ಬೆಳಗ್ಗೆ ಟಿಫನ್ ಆದರೂ ಆಗ್ಬೋದು, ಸಾಯಂಕಾಲ ಊಟಕ್ಕೂ ಮಧ್ಯಾಹ್ನ ಊಟಕ್ಕೂ ಮಕ್ಕಳಿಗೆ ಟಿಫಿನ್ ಕಾಯಿ ಕಳ್ಸಕ್ಕೆ ಮಸ್ತ್ ಆಗ್ತಾವೆ ನೋಡ್ರಿ. ಇವು ಚೆನ್ನಾಗಿ ಆಗ್ತಾವೆ, ಕಲರ್ನು ಮಸ್ತ್ನಾಗ ಆಗ್ತಾವಲ್ಲ, ಮಕ್ಕಳು ಇಷ್ಟಪಟ್ಟು ತಿಂತಾರೆ ನೋಡ್ರಿ. ನೋಡ್ರಿ ಈ ರೀತಿ ಮಾಡ್ಕೋಣ ಮಿದ್ಕೊಂಡು ಉಳ್ಳಿಗಳನ್ನು. ನೋಡ್ರಿ ಈ ಸೈಜಿಗೆ ಮಾಡ್ಕೋರಿ, ಸ್ವಲ್ಪ ದಪ್ಪದನೇ ಮಾಡ್ಕೋಬೇಕು, ಚೆನ್ನಾಗಿ ಉಬ್ಬಿ ಬರ್ತಾವಲ್ಲ ಮಸ್ತ್ನಾಗ ಪರೋಟ. ಸ್ಟಫಿಂಗ್ ಮಾಡಿ ಮಾಡ್ಬೋದು ಫ್ರೆಂಡ್ಸ್. ಇದು ಹಸಿದೆ ಹಾಗೆ ಮಾಡಬೇಕು ರುಬ್ಬಿ ಬಿಟ್ಟು. ಇವಾಗ ಹೆಂಗಿದ್ರು ಚಪಾತಿ ಬೇಯಿಸ್ಕೋತೀವಲ್ಲ ನಾವು, ಪರೋಟ ಬೆಂದೇ ಬೆಂದತ್ತಾವ, ಮತ್ತೆ ಯಾಕೆ ಅದನ್ನು ಬೆಂದಿಸಿ ಮಾಡ್ಬೇಕ್ರಿ. ಈ ರೀತಿ ಮಾಡಿದ್ರೆ ಚಂದ. ಈಗ ನೋಡ್ರಿ ಲಟ್ಟುಣ್ಗಿಗೆ ಸ್ವಲ್ಪ ಎಣ್ಣೆ ಹಚ್ಚಿ ಹಿಟ್ಟಿನೊಳಗೆ ಡಿಪ್ ಮಾಡಿಕೊಂಡು ಮಾಡೋಣ. ಇಷ್ಟು ಮಟ ತೀಡ್ಕೋರಿ. ಈಗ ಏನು ಮಾಡ್ಬೇಕಂದ್ರೆ ಎಣ್ಣೆ ಹಚ್ಬೇಕ್ರಿ. ಹಾಗೆ ಪಕ್ಕಕ್ಕೆ ಹಂಚ್ಕಾಯಿ ಇಟ್ಕೋರಿ, ತವೆ ಸುತ್ತ ಕಡೆ ಎಣ್ಣೆ ಹಚ್ಕೋರಿ. ಇಟ್ಕೊಂಡು ಹಿಟ್ಟಿನೊಳಗೆ ಡಿಪ್ ಮಾಡ್ಕೋರಿ. ಈಗೇನು ಮಾಡೋದಂದ್ರೆ ಹಿಟ್ಟಿ ಮಾಡ್ಕೋರಿ, ಮತ್ತೆ ಎಣ್ಣೆ ಹಚ್ಚ್ರಿ. ಈಗ ನೋಡ್ರಿ ಮಾಡ್ಕೋರಿ. ಈ ರೀತಿ ಮಾಡಿಕೊಂಡು ತೀಡ್ಕೋರಿ.
ಪದರ್ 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 ಆತಾವ್ರಿ, 4 ಪದರ್ ಬರ್ತಾವು. ನೀವು ಟ್ರಯಾಂಗಲ್ ಶೇಪ್ ಆದರೂ ಮಾಡ್ಕೋಬೋದು, ಇಲ್ಲ ರೌಂಡ್ ಶೇಪ್ ಆದರೂ ಮಾಡ್ಕೋಬೋದು, ಯಾವಾದರೂ ಮಾಡ್ಕೋಬೋದು. ಈಗ ನೋಡ್ರಿ, ಸುತ್ತ ಕಡೆ ತೀಡ್ಕೊಂಬಿಡ್ರಿ, ಮಸ್ತ್ನಾಗೆ ಬರ್ತಾವು. ಇದ್ರ ಜೊತೆ ನೀವು ಪಲ್ಯ ಆದರೂ ಮಾಡ್ಕೋಬೋದು ಯಾವುದಾದ್ರೂ, ಇಲ್ಲ ನಾವು ಮೊಸರು ಜೊತೆ ತುಪ್ಪದ ಜೊತೆ ತಿಂತೀವಂದ್ರೆ ಹಾಗೇನೂ ತಿನ್ಬೋದು. ಬಿಸಿ ಬಿಸಿ ಅಂತೂ ತುಪ್ಪದ ಜೊತೆ ತಿಂದ್ರು ಮಸ್ತ್ನಾಗೆ ಟೇಸ್ಟ್ ಕೊಡ್ತಾವೆ ನೋಡ್ರಿ. ಒಂದು ಸ್ವಲ್ಪ ಉಪ್ಪಿನಕಾಯಿ ಗಿಂಪಿ ಹಚ್ಕೊಂಡು ಗಿಚ್ಕೊಂಡು ತಿಂದ್ಬಿಡ್ರಿ, ಮಸ್ತ್ ಟೇಸ್ಟ್ ಕೊಡ್ತಾವು ನೋಡ್ರಿ ಫ್ರೆಂಡ್ಸ್. ಈ ರೀತಿ ತಿಳ್ಕೊಂಡ್ರೆ ಸಾಕು ನೋಡ್ರಿ. ಬರ್ರಿ ಬೈಸ್ಕೋಣ ನೋಡ್ರಿ. ಹಂಚಿಗೆ ಎಣ್ಣೆ ಹಚ್ಕೊಂಡು ಹಾಕ್ಬಿಡ್ರಿ. ಹಂಚಿ ಕಾಯ್ದು ಇಟ್ಕೋ ಮೊದಲೇ. ಈಗ ಬೈಸ್ಕೋಣ ನೋಡ್ರಿ. ಈಗ ಟರ್ನ್ ಮಾಡ್ಕೋಣ ನೋಡ್ರಿ, ಹೆಂಗೆ ಉಬ್ಬಿ ಬಂದದ ನೋಡ್ರಿ. ಒಂದೇ ಮೈನಲ್ಲೇ ಮಸ್ತ್ನಾಗೆ ಉಬ್ಬಿ ಬಂದ್ಬಿಟ್ಟದ. ಈ ರೀತಿ ಉಬ್ಬಿ ಬಂದ್ರೆ ಮಸ್ತ್ ಟೇಸ್ಟ್ ಆಗ್ತಾವ ನೋಡ್ರಿ, ಪದರ್ ಪದರ ನೋಡ್ರಿ. ಇವಾಗ ಈಗ ಎಣ್ಣೆ ಮೇಲೆ ಹಚ್ಚೀನಿ, ಇನ್ನೊಂದು ಸ್ವಲ್ಪ ಹಚ್ಕೋಣ. ಎಣ್ಣೆ ಆದ್ರೂ ಹಚ್ಕೋಬೋದು, ತುಪ್ಪ ಆದ್ರೂ ಹಚ್ಕೋಬೋದು, ನಿಮ್ಗೆ ಏನು ಇಷ್ಟ ಅದು ಹಚ್ಕೋಬೋದು ನೋಡ್ರಿ. ಈಗ ಇಷ್ಟು ಈ ಕಡೆ ಸೈಜ್ ಬೈಸ್ಕೊಂಬಿಡೋಣ. ಈಗ ತಕೊಂಬಿಡೋಣ, ಬೆಂದಿದೆ. ಚೆನ್ನಾಗಿ ಬೇಯಿಸ್ಕೊಂಬಿಡ್ರಿ ಸುತ್ತ ಕಡೆ. ಈ ಕಡೆ ಈ ಕಡೆ ಇನ್ನೊಂದು ಜರ ಬೆಂದಿಲ್ಲಲ್ರಿ, ಇನ್ನೊಂದು ಜರ ಬೇಯಿಸ್ಕೊಂಬಿಡೋಣ. ತವಿ ಚೆನ್ನಾಗಿ ಕಾಯ್ತಂದ್ರ ಮಸ್ತ್ನಾಗೆ ಹೇಳ್ತಾವ ನೋಡ್ರಿ. ಈಗ ಇನ್ನೊಂದು ಚಪಾತಿ ಹಾಕೋಣ. ಈಗ ನೋಡ್ರಿ, ಡೆಕೋರೇಷನ್ ಮಾಡಿದ್ದೀನಿ ಕೊತ್ತಂಬರಿಯಲ್ಲಿ. ಅಟ್ರಾಕ್ಟಿವ್, ಮಕ್ಕಳಿಗೆ ನೋಡಿದ ತಕ್ಷಣ ವಾವ್ ತಿನ್ಬೇಕು ಅನ್ನಿಸ್ಬೇಕಂದ್ರೆ ಈ ರೀತಿ ಮಾಡಮ್ರಿ, ಮಸ್ತ್ನಾಗ ಆಗ್ತಾವ ಫ್ರೆಂಡ್ಸ್. ಯಾವ ರೀತಿ ಮಾಡಿದ್ದೀನಿ ಅಂತ ಮಸ್ತಾಗೆ ಮಾಡೀನಿ. ಮಕ್ಕಳಿಗೆ ನೋಡಿದ ತಕ್ಷಣ ವಾವ್ ಅಂತ ಅಟ್ರಾಕ್ಟಿವ್ ಕಾಣ್ಬೇಕಂತಂದು ಈ ರೀತಿ ಮಾಡಿ ನೋಡ್ರಿ. ಎಳ್ಳು ಕೊತ್ತಂಬರಿ ಹಾಕಿ ಮಾಡೀನಿ, ಹಾಗೇನೂ ಮಾಡೀನಿ, ಇವಿಷ್ಟು ಹಾಗೆ ಮಾಡೀನಿ, ಇವಿಷ್ಟು ಕೊತ್ತಂಬರಿ ಹಾಕಿ ಎಳ್ಳು ಹಚ್ಚಿ ಮಾಡೀನಿ, ಇವು ಹಂಗೆ ಮಾಡೀನಿ ನೋಡ್ರಿ. ಎಷ್ಟು ಮಸ್ತ್ ಬಂದಾವ ಅಂತ ಮಸ್ತ್ನಾಗೆ ಆಗ್ಯಾವ ನೋಡ್ರಿ. ಎಷ್ಟು ಮೆತ್ತಗೂ ಅದೇ ಥರ ಆಗ್ಯಾವ ನೋಡ್ರಿ. ಈಗ ರೀ ಈ ಥರ ರೋಲ್ ಮಾಡಿ ಕೊಡ್ಬೋದು ನೋಡ್ರಿ ಮಕ್ಕಳಿಗೆ.
ಇದ್ರ ಜೊತೆ ಒಂದು ಉಪ್ಪಿನಕಾಯಿ, ಮಾವಿನಕಾಯಿ ಉಪ್ಪಿನಕಾಯಿ, ಇಲ್ಲಾಂದ್ರೆ ಯಾವ್ದಾರ ಒಂದು ಪಲ್ಯ ಹಚ್ಕೊಂಡು ಊಟ ಮಾಡ್ರಿ, ಇಲ್ಲ ಹಾಗೇನೂ ತಿನ್ಬೋದು ಫ್ರೆಂಡ್ಸ್. ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ. ಈ ರೀತಿ ರೋಲ್ ಮಾಡಿ ಟಿಫಿನ್ ಬಾಕ್ಸ್ನೊಳಗೆ ಹಾಕಿಕೊಟ್ರೆ ಮಸ್ತ್ ಆಗ್ತಾವ ನೋಡ್ರಿ. ಇದ್ರ ಜೊತೆ ಒಂದು ಉಪ್ಪಿನಕಾಯಿ, ನಾವು ಮಾವಿನಕಾಯಿ ಉಪ್ಪಿನಕಾಯಿ ಗೋಬಿ ಪಲ್ಯ ಸರ್ವ್ ಮಾಡಿ ನೋಡ್ರಿ, ಮಸ್ತ್ನಾಗೆ ಆಗ್ತದ. ಇದ್ರದ್ದೇ ಆದ ಪಲ್ಯ ನಾವು ಕೊಟ್ಟೆ ಅಂದ್ರೆ ಇದಕ್ಕೆ ಚೆನ್ನಾಗಿ ಟೇಸ್ಟ್ ಕೊಡಲ್ರಿ. ಹಾಗಾಗಿ ನಾವು ಗೋಬಿ ಪಲ್ಯ ಮಾಡ್ಕೊಂಡಿನಿ, ಮಾವಿನಕಾಯಿ ಉಪ್ಪಿನಕಾಯಿ ತೊಗೊಂಡಿನಿ, ಮೊಸರು ಅಥವಾ ತುಪ್ಪ ತೊಗೊಂಡು ಹಚ್ಕೊಂಡು ತಿಂದ್ರೂ ನಡಿತೈತೆ ನೋಡ್ರಿ. ಮಕ್ಕಳಿಗೆ ಲಂಚ್ ಬ್ಯಾಗಿಗೆ ಬೆಳಗ್ಗೆ ಟೈಮ್ ಏನು ಮಾಡಬೇಕಪ್ಪ ಅಂತ ಚಿಂತೆ ಮಾಡೋ ಅವಶ್ಯಕತೆ ಏನೂ ಇಲ್ಲ ನೋಡ್ರಿ ಫ್ರೆಂಡ್ಸ. ಈ ರೀತಿ ಪಟಾಪಟ್ ಅಂತಂದೇಳಿ ಬೀಟ್ರೋಟ್ ಇತ್ತಂದ್ರೆ ಈ ರೀತಿ ಮಾಡಿಕೊಡ್ರಿ ಮಕ್ಕಳಿಗೆ. ಇದೇ ರೀತಿ ರೋಲ್ ಮಾಡಿ ತುಪ್ಪ ಹಚ್ಬಿಟ್ಟು ಹಾಗೆ ಬಾಕ್ಸ್ನಾಗ ಹಾಕಿಕೊಟ್ರು ನಡಿತೈತೆ ನೋಡ್ರಿ ಮಕ್ಕಳಿಗೆ. ಮಸ್ತ್ ಅಂದ್ರೆ ಮಸ್ತ್ ಆಗ್ತದ. ಈ ರೆಸಿಪಿ ನಿಮಗೆ ಇಷ್ಟ ಆದ್ರೆ ದಯವಿಟ್ಟು ಒಂದು ಲೈಕ್ ಮಾಡ್ರಿ. ನೋಡ್ ಮಗ, ಟೇಸ್ಟ್ ಮಾಡು. ಆರೋಗ್ಯಕ್ಕೂ ಒಳ್ಳೇದಲ್ರಿ ಬೀಟ್ರೋಟು, ಮಸ್ತ್ನಾಗೆ ಆಗ್ತದ. ತೋ ತಿಂದ ನೋಡ್ರಿ ಮಗ, ಇಷ್ಟ ಆಗ್ಯದ, ಚಂದಾಗ್ಯದ? ಹಾಂ, ಚಂದಾಗ್ಯದ ಅಂತ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗ್ಯದ ಅಂತ ಅವನಿಗೆ. ನಿಮಗೂ ಏನಾದರೂ ಒಂದು ಲೈಕ್ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ ಪ್ಲೀಸ್. ಮಸ್ತ್ ಆಗ್ಯಾವ ನೋಡ್ರಿ, ಟೇಸ್ಟ್ ಮಾಡಿ ನೋಡಮ್ರಿ ನಾವು. ನೋಡ್ರಿ ಯಾವ ರೀತಿ ಉಬ್ಬಿ ಬಂದವ ಅಂತ, ಪದ್ರ ಪದ್ರ ಹೆಂಗೆ ಬಿಚ್ಚುತ್ತಾವ ನೋಡ್ರಿ ಫ್ರೆಂಡ್ಸ್. ಈಗ ರೀ ಪದರ್ ನೋಡ್ರಿ, ಈಗ 4 ಪದರ ಆಗ್ಯಾವ ನೋಡ್ರಿ. ಈಗ ನೋಡ್ರಿ, ಈಗ ಈ ರೀತಿ ರೋಲ್ ಮಾಡಿ ಈಗ ಮಡ್ಚಿ ಮಿಡ್ಚಿ ಮಾಡ್ರಿ. ಈಗ ಮಸ್ತ್ನಾಗೆ ಪದರ್ ಪದರ್ ಅಷ್ಟು ಪದರ್ ಹಾಗೇ ಥರನೇ ಬಿಸ್ತಾವ ನೋಡ್ರಿ. ಎರಳು ಹಚ್ಚಿ ಮಾಡಿದ್ರೆ ಮಸ್ತ್ ಟೇಸ್ಟ್ನು ಹಾಗೆ ಆಗ್ತಾವ ನೋಡ್ರಿ. ಈಗ ಪದರ್ ಹಾಗೆ ಬಿಸ್ತಾವ. ಈ ರೀತಿ ರೋಲ್ ಮಾಡಿ ಉಪ್ಪಿನಕಾಯಿ ಸಂಗಟ ಕೊಟ್ಟು ಬಿಡ್ರಿ, ಮಸ್ತ್ ಆಗ್ತಾವ. ಹಾಗೇನೂ ತಿನ್ಬೋದ್ರಿ. ಟೇಸ್ಟ್ ಮಾಡಿ ನೋಡಮ್ರಿ, ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ. ಟೇಸ್ಟ್ ಮಾಡಿ ನೋಡಮ್ರಿ. ಸೂಪರ್ ಆಗ್ಯಾವ ನೋಡ್ರಿ ಫ್ರೆಂಡ್ಸ್. ಟೇಸ್ಟ್ ಅಂತೂ ಹಾಗೇನೆ ತಿನ್ಬೋದು ನೋಡ್ರಿ. ನಾನು ಒಂದೆರಡು ಮೆಣಸಿನ್ಕಾಯಿ ಹೆಚ್ಚಿಗೆ ಹಾಕಿನಲ್ರಿ, ಹಾಗಾಗಿ ಶುಂಠಿ ಪೇಸ್ಟ್, ಬೆಳ್ಳುಳ್ಳಿ, ಶುಂಠಿ, ಒಂದು ಸ್ವಲ್ಪ ಧನಿಯಾ ಪೌಡ್ರ್ ಹಾಕಿನ್ರಿ, ಕೊತ್ತಂಬರಿ, ಪುದೀನ ಹಾಕಿನಲ್ರಿ. ಮಸ್ತ್ ಟೇಸ್ಟ್ ಆಗ್ಯಾವ್ರಿ. ಮಸ್ತ್ರ ಜೊತೆ ತಿನ್ರಿ, ಮಸ್ತ್ ಸಖತ್ ಆಗ್ತದ. ಉಪ್ಪಿನಕಾಯಿ ಗೋಬಿ ಪಲ್ಯ ಮಾಡೀನಿ ನಾನು. ಆ ರೀತಿ ಯಾರ ತಿನ್ರಿ, ಇಲ್ಲಿಲ್ಲ ಅಂದ್ರೆ ಮೊಸರು ಬಿಸಿ ಬಿಸಿ ತುಪ್ಪ ಹಚ್ಕೊಂಡು ತಿಂದ್ರತ್ರ ಟೇಸ್ಟ್ ಸಖತ್ ಆಗ್ಯಾವ ನೋಡ್ರಿ. ಇದ್ರ ಜೊತೆ ಮಕ್ಕಳಿಗೆ ಏನು ಬೇಡ ಬೇಡ ನೋಡ್ರಿ. ಅದು ರೋಲ್ ಮಾಡಿ ಕೊಟ್ಬಿಟ್ರೆ ಅಂದ್ರೆ ಮಸ್ತ್ನಾಗೆ ತಿಂತಾವ ಮಕ್ಳು ಮಾತ್ರ. ದೊಡ್ಡವರಿಗೂ ಟಿಫಿನ್ ಹಾಕಿ ಕೊಡ್ಬೋದು ನೋಡ್ರಿ, ಮಸ್ತ್ನಾಗೆ ಆಗ್ಯಾವ. ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಪ್ಲೀಸ್ ನೀವು ಫ್ರೆಂಡ್ಸ್ ಫ್ಯಾಮ್ಲಿ ಜೊತೆ ಎಲ್ಲ ನಮ್ಮ ರೆಸಿಪಿಗಳು ಶೇರ್ ಮಾಡಿರಿ ನೋಡ್ರಿ. ನಾವು ಮಾಡುವಂಥ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅನಿಸಿಕೆ, ಅಭಿಪ್ರಾಯ. ಈ ರೆಸಿಪಿ ನೋಡ್ರಿ, ನಾನು ಬೆಳಗ್ಗೆ ಮಧ್ಯಾಹ್ನದಾಗ ಒಬ್ಬಾಕೆ ಇರ್ತೀನಿ ಮಾಡ್ಬೇಕಂತಂದ್ರೆ ಆ ಕಡೆ ಈ ಕಡೆ ವಿಡಿಯೋ ಸರಿ ಬರಲ್ಲ ಅಂತಂದೇಳಿ ಮಗ ಬಂದ ತಕ್ಷಣ ಮಾಡ್ತೀನಿ ರೀ ನಾನು ಸಾಯಂಕಾಲ. ಇಲ್ಲಾಂದ್ರೆ ಬೆಳಗ್ಗೆ ನಾನು ಅಡುಗೆ ಮಾಡುವಾಗ ಅವಾಗಾದ್ರೆ ಅವನು ರೆಸಿಪಿ ವಿಡಿಯೋ ಮಾಡ್ತಾನೆ. ನಾನು ಒಬ್ಬಕ್ಕೆ ಮಾಡಕ್ಕೆ ಹೋದ್ರೆ ಫೋನ್ ಅರೆ ಬೀಳ್ತೈತಿ, ಇಲ್ಲಾಂದ್ರೆ ಚೆನ್ನಾಗಿ ಆಗಲ್ರಿ ಅದು ಒಗ್ಗರಣೆ ಹಾಕಾಗ ಮಾಡ ಅಂತೇಳಿ ನಮ್ಮ ಮಗ ಬಂದ ತಕ್ಷಣ ಮಾಡ್ತೀನಿ ರೀ. ನಾವು ಹಾಕೋ ಎಫೆಕ್ಟಿಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ ಪ್ಲೀಸ್. ನಮ್ಮ ರೆಸಿಪಿಗಳು ನೀವು ಸಬ್ಸ್ಕ್ರೈಬ್ ಮಾಡಿ ನೋಡ್ರಿ. ನೀವು ಸಬ್ಸ್ಕ್ರೈಬ್ ಮಾಡಿ ನೋಡಿದ್ರೆ ಅಂದ್ರೆ ಹಾಕುವಂಥ ರೆಸಿಪಿ ದೌಡ್ ದೌಡ್ ನಿಮ್ಗೆ ಬಂದ್ಬಿಡ್ತಾವೆ ನೋಡ್ರಿ.
ಈ ಮತ್ತು ಸ್ಕಿಪ್ ಮಾಡಿ ನೋಡಬೇಡ್ರಿ ಫ್ರೆಂಡ್ಸ್. ಅರ್ಧಂಬರ್ಧ ನೋಡಿದ್ರೆ ಅಂದ್ರೆ ನಾವು ಏನು ಹಾಕಿವಿ ಏನಿಲ್ಲ ನಿಮ್ಗೆ ಗೊತ್ತಾಗಂಗಿಲ್ಲ. ಹಾಗಾಗಿ ನಾವು ಕಂಪ್ಲೀಟಾಗಿ ವಿಡಿಯೋಗಳು ಚೆನ್ನಾಗಿ ಮಾಡಿ ನಿಮ್ಗೆ ರೆಸಿಪಿ ನಾವು ಶೇರ್ ಮಾಡ್ತೀವಿ. ಹಾಗಾಗಿ ನೀವು ಈ ರೆಸಿಪಿ ನಿಮಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ನಮ್ಮ ರಿಲೇಷನ್ಗಳು ಏನು ಮಾಡ್ತಾರಂದ್ರೆ, ನಮ್ಮ ಮಂದಿ ಮಕ್ಕಳಾಗೋರು, ನಿನ್ನ ರೆಸಿಪಿ ಚಂದ ಬಂದಾವೋ, ನಿನ್ನ ರೆಸಿಪಿ ಚಂದ ಬರ್ತಾವ, ನೀ ಚಲೋ ಅಡುಗೆ ಮಾಡ್ತಿ ನೋಡವ, ನಿನ್ನ ರೆಸಿಪಿ ನೋಡಿ ನಾನು ಹಲವಾರು ರೆಸಿಪಿಗಳು ಕಲ್ತೀನಿ ಅಂತೇಳಿ ಫೋನ್ ಮಾಡಿ ಹೇಳ್ತಾರೆ ಅವ್ರು ನಮ್ಮ ಮಂದಿ ಮಕ್ಕಳಾಗೋರು. ನೀವು ಮಂದಿ ಮಕ್ಕಳಾಗೋರು ನಿಮ್ಮ ಫೋನ್ ನಂಬರ್ ಇರಲ್ಲಲ್ರಿ. ನೀವೇನು ಮಾಡ್ಬೇಕಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಹಾಕ್ರಿ ನಮಗೆ. ನಿಮ್ಮದು ಚಲೋ ಬಂದಿಲ್ಲ ಅಂದ್ರೆ ಚಲೋ ಬಂದಿಲ್ಲ ಅಂತ ಹೇಳ್ರಿ, ಚಲೋ ಬಂದಿದ್ದು ಅಂದ್ರೆ ರೆಸಿಪಿಗಳು ಚಲೋ ಬಂದಾವ ಅಂತ ಹೇಳ್ರಿ. ಅವ್ರಂತೂ ಮಂದಿ ಮಕ್ಕಳಾಗೋರು ಫೋನ್ಯಾಗ ಹೇಳ್ತಾರೆ. ನೀವು ಏನು ಮಾಡ್ಬೇಕಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಇದೇ ರೀತಿ ಪ್ರೀತಿ ವಿಶ್ವಾಸ ಸದಾಕಾಲ ತೋರಿಸ್ತಾನೆ ಇರ್ಬೇಕು ನೋಡ್ರಿ ಫ್ರೆಂಡ್ಸ್. ಮತ್ತು ಮುಂದಿನ ರೆಸಿಪಿ ಒಳಗೋಣ ಸಿಗೋಣ ಫ್ರೆಂಡ್ಸ್. ಯಾರೆಲ್ಲ ನನ್ನ ರೆಸಿಪಿ ನೋಡ್ತೀರಿ ಅವರಿಗೆಲ್ಲ ತುಂಬು ತುಂಬು ಹೃದಯದ ಧನ್ಯವಾದಗಳು ಫ್ರೆಂಡ್ಸ್. ಮತ್ತು ಮುಂದಿನ ರೆಸಿಪಿ ಒಳಗೆ ಸಿಗೋಣ ಫ್ರೆಂಡ್ಸ್. ನಮಸ್ಕಾರ, ಬಾಯ್ ಫ್ರೆಂಡ್ಸ್.